ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಇದರ ಆರ್ಥೋಪೆಡಿಕ ವೈದ್ಯಕೀಯ ವಿಭಾಗ ವತಿಯಿಂದ ಅಸ್ಸಾಮಿ ಇಂಡಿಯಾ ಕೆಒಎ ಮತ್ತು ಸಿಒಎಸ್ ಮಂಗಳೂರು ಸಂಸ್ಥೆಗಳ ಆಶ್ರಯದಲ್ಲಿ ಇಳಿಜಾರೋವ್ ಎಂಬ ಉಪಕರಣದ ಬಗ್ಗೆ ನಿರಂತರ ವೈದ್ಯಕೀಯ ಶಿಕ್ಷಣ ಮತ್ತು ಕೈಚಳಕ ಕಾರ್ಯಾಗಾರ ಏಪ್ರಿಲ್ ಇಪ್ಪತ್ತಾರರಂದು ಶನಿವಾರ ಕನಚೂರು ಆಸ್ಪತ್ರೆಯ ಆಡಿಟೋರಿಯಂನಲ್ಲಿ ನಡೆಯಲಿದೆ. ಅಪಘಾತ ಅಥವಾ ಇನ್ನಿತರ ಸಂದರ್ಭದಲ್ಲಿ ಮುರಿತಕ್ಕೊಳಗಾದ ಕಾಲಿನ ಎಲುಬುಗಳನ್ನು ಈ ಉಪಕರಣವನ್ನು ಉಪಯೋಗಿಸಿ ಹೇಗೆ ಸರಿಪಡಿಸಬಹುದು ಎಂಬ ಬಗ್ಗೆ ಈ ಕಾರ್ಯಾಗಾರದಲ್ಲಿ ಮಾಹಿತಿಯನ್ನ ನೀಡಲಾಗುತ್ತದೆ ಎಂದು ಆರ್ಥೋಪೆಡಿಕ್ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಸಲಾವುದ್ದೀನ್ ಆರಿಫ್ ಕೆ ತಿಳಿಸಿದರು. ಇವರು ತೊಕ್ಕೊಟ್ಟು ಉಳ್ಳಾಳ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕನಚೂರು ವೈದ್ಯಕೀಯ ಕಾಲೇಜಿನ ಆರ್ಥೋಪೆಡಿಕ್ ವಿಭಾಗವು ಕಾಲಿನ ಕೆಳಭಾಗದ ಎಲುಬು ಮುರಿತಗಳಿಂದಾಗಿ ಉಂಟಾಗುವಂತಹ ಸಮಸ್ಯೆಗಳನ್ನ ಈ ಉಪಕರಣಗಳನ್ನು ಉಪಯೋಗಿಸಿ ರೋಗಿಗೆ ಹೇಗೆ ಚಿಕಿತ್ಸೆ ನೀಡಬಹುದು, ಎಲುಬುಗಳ ಮುರಿತದಿಂದ ಶಸ್ತ್ರಚಿಕಿತ್ಸೆ ಮಾಡಿಸಿ ಗುಣಮುಖವಾದ ರೋಗಿಗಳಿಗೆ ಸಹ ಇದನ್ನು ಉಪಯೋಗಿಸಬಹುದಾಗಿದ್ದು, ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ಕಾರ್ಯಾಗಾರದಲ್ಲಿ ತಿಳಿಸಲಾಗುವುದು. ಈ ಸಮ್ಮೇಳನವು ಆಸಕ್ತಿ ಇರುವ ವೈದ್ಯಕೀಯ ತಜ್ಞರಿಗೆ ಹಾಗೂ ಸ್ನಾತಕೋತ್ತರ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಇಳಿಜಾರೋವ್ ಫಿಕ್ಸೇಟರ್ ಉಪಯೋಗಿಸುವ ಸಮಗ್ರವಾದ ಮಾಹಿತಿಯನ್ನು ನೀಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ಕಡೆಗಳಿಂದ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಈ ಕಾರ್ಯಾಗಾರಕ್ಕೆ ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೆಎಂಸಿ ಮಣಿಪಾಲ ಆಸ್ಪತ್ರೆಯ ನಿವೃತ್ತ ಕೈ ಮತ್ತು ಮೈಕ್ರೋವ್ಯಾಸ್ಕ್ಯುಲರ್ ಶಸ್ತ್ರಚಿಕಿತ್ಸೆ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಭಾಸ್ಕರ ನಂದನ್ ಕುಮಾರ್, ಕಣಚೂರು ವೈದ್ಯಕೀಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಚೇರ್ಮನ್ ಡಾಕ್ಟರ್ ಯುಕೆ ಮೋನು, ಕನಚೂರು ವೈದ್ಯಕೀಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಡೈರೆಕ್ಟರ್ ಅಬ್ದುಲ್ ರೆಹಮಾನ್, ಕನಚೂರು ಆರೋಗ್ಯ ವಿಜ್ಞಾನಗಳ ಸಲಹಾ ಮಂಡಳಿಯ ಅಧ್ಯಕ್ಷ doctor Mohammed Ismail, Kanachur health science ಸಲಹಾ ಮಂಡಳಿಯ ಸದಸ್ಯ ಪ್ರೊಫೆಸರ್ ವೆಂಕಟರಾಯ್ ಪ್ರಭು, ಕನಚೂರು ವೈದ್ಯಕೀಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದ professor Shahnawaz Manipadi, medical superintendent professor Harish Shetty, ಮುಖ್ಯ ಆಡಳಿತಾಧಿಕಾರಿ ಡಾಕ್ಟರ್ ರೋಹನ್ ಎಸ್ ಮೋನಿಸ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ವಿಭಾಗ ಮುಖ್ಯಸ್ಥರಾದ ಅಮರ್ನಾಥ್ ಡಿ ಸಾವೂರ್ ಮಾತನಾಡಿ, ಇಳಿಜಾರೋವ್ ಎಂಬ ಯಂತ್ರವನ್ನ ಉಪಯೋಗಿಸಿ ಕಾಲು ಮುರಿತಗೊಂಡ ರೋಗಿಯನ್ನ ಹೇಗೆ ಗುಣಪಡಿಸಬಹುದು ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ಕಾರ್ಯಾಗಾರದಲ್ಲಿ ತಿಳಿಸಲಾಗುತ್ತದೆ. ರಷ್ಯಾದ ಸೈಬೀರಿಯಾದಿಂದ ಬಂದ ಈ ಉಪಕರಣವು ಈಗಾಗಲೇ ಅನೇಕ ರೋಗಿಗಳ ಕಾಲನ್ನು ಸರಿಪಡಿಸುವಲ್ಲಿ ಯಶಸ್ವಿಯಾಗಿದ್ದು, ಇದು ಬಹಳ ಉಪಕಾರಿಯಾದ ಸಾಧನವಾಗಿದೆ. ಇದು ಕೇವಲ ರೋಗಿಗಳಿಗೆ ಮಾತ್ರವಲ್ಲದೆ ವೈದ್ಯರು ಕೂಡ ಇದರ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಪಡೆದುಕೊಳ್ಳಬೇಕಾಗಿದೆ ಎಂಬ ದೃಷ್ಟಿಯಿಂದ ಈ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಇನ್ನು ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಜಲಾಲುದ್ದೀನ್ ಎಂವಿ, ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆಶಿರ್ ಅಬ್ದುಲ್ ರಶೀದ್, ಆರ್ಥೋಪೆಡಿಕ್ಸ್ ವಿಭಾಗದ ಡಾಕ್ಟರ್ ಬಿಆರ್ ಚೇತನ್ ಕುಮಾರ್, ಅಂತಿಮ ವರ್ಷದ ಸ್ನಾತಕೋತ್ತರ ವಿಭಾಗದ ವಿದ್ಯಾರ್ಥಿ ಡಾಕ್ಟರ್ ಸುದರ್ಶನ್ ಅಭಿಷೇಕ್ ಈ ಸಂದರ್ಭ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇದುವರೆಗೆ ನಾವು ನಿಮಗೆ ಹೇಳಿದ್ದು ಇಂಗ್ಲೀಷ್ನಲ್ಲಿ, ಈಗ ನಾನು ಕನ್ನಡದಲ್ಲಿ ಅನುವಾದ ಮಾಡ್ತೇನೆ. ಈ ರಸ್ತೆ ಅಪಘಾತಗಳಲ್ಲಿ ಉಂಟಾಗುವ ಎಷ್ಟು ಪೇಷಂಟ್ಗಳಿಗಾಗುವ ತೊಂದರೆಗಳು ಈಗಿನ ಕಾಲದಲ್ಲಿ ಅದಕ್ಕೆ ನಾವು ಅದಕ್ಕೆ ಹೈ ವೆಲಾಸಿಟಿ ಇಂಜುರೀಸ್ ಅಂತ ಹೇಳ್ತೇವೆ. ತುಂಬ ಕಾಂಪ್ಲಿಕೇಶನ್ಸಿಂದ ಫ್ರ್ಯಾಕ್ಚರೇ ಒಣಗೋದಿಲ್ಲ, ಫ್ರ್ಯಾಕ್ಚರೇ ಗುಣ ಆಗೋದಿಲ್ಲ, ಮತ್ತು ಅದಕ್ಕೆ ಮೀರಿ ಇನ್ಫೆಕ್ಷನ್ ಅಂದರೆ ರೇಷಿಯಾಗಿ ಕಾಲು ಹಿಂದೆ ಎಲ್ಲ ಕಾಲು ಕತ್ತರಿಸ್ಬೇಕಾಗ್ತಾಯಿತ್ತು, ಆ್ಯಂಪ್ಯುಟೇಷನ್ ಅಂತ ಹೇಳ್ತಾ ಇದ್ರು. ಜೀವ ಉಳಿಸಲಿಕ್ಕೆ ಕಾಲೇ ಕತ್ತರಿಸ್ಬೇಕಾಗ್ತಾ ಇತ್ತು. ಈಗಿನ ಕಾಲದಲ್ಲಿ ಈ ಇಲಿಜರೋವ್ ಅನ್ನುವ ಈ ಉಪಕರಣಗಳು ಬಂದು ಇಂತಹ ಎಷ್ಟೋ ಸನ್ನಿವೇಶಗಳನ್ನು ನಾವು ಸರಿಪಡಿಸಿದ್ದೇವೆ. ಫ್ರ್ಯಾಕ್ಚರ್ ಸರಿ ಸರಿಪಡಿಸ್ಲಿಕ್ಕೆ ಸಾಧ್ಯ ಉಂಟು. ಹಿಂದೆ ಎಲ್ಲ ಫ್ರ್ಯಾಕ್ಚರ್ ಗುಣ ಆಗ್ತಿರ್ಲಿಲ್ಲ, ಕಾ ಎಷ್ಟೋ ಪೇಷಂಟ್ಗಳಿಗೆ ನಿಂತು ನಡೀಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇಡೀ ಅವರ ಜೀವಾವಧಿ ಅವರು ಬೆಡ್ಡಲ್ಲಿ ಮಲ್ಕೊಳ್ಬೇಕಾಗ್ತಾ ಇತ್ತು. ಈಗ ಅದನ್ನೆಲ್ಲ ನಿವಾರಿಸಿ ಎಲ್ಲ ಸರಿ ಮಾಡಲಿಕ್ಕೆ ಈ ಉಪಕರಣ ಬಂದಿರೋದು ಇಲಿಜರೋವ್ ಯಂತ್ರ. ಈ ಇಲಿಜರೋವ್ ಯಂತ್ರ ಬಂದ ಹಲವಾರು ವರ್ಷಗಳಿಂದ ಬಂದಿದೆ. ಇದು ರಷ್ಯಾ ಸೈಬೀರಿಯಾದಿಂದ ಬಂದಿರುವ ಇದು ಉಪಕರಣ. ಇದು ಬಂದ ಮೇಲೆ ಎಷ್ಟೋ ಪೇಷಂಟ್ಗಳಿಗೆ ಹೊಸ ಜೀವವೇ ಕೊಟ್ಟಾಗೆ ಆಗಿದೆ. ಅವರು ಕಾಲು ಅಥವಾ ಫ್ರ್ಯಾಕ್ಚರ್ ಸರಿಯಾಗಿ ಅವರ ಕಾಲ ಮೇಲೆ ಅವರೇ ನಿಂತು ಏನು ಉಪಕರಣ ಅಥವಾ ಏನು ಸಹಾಯ ಇಲ್ಲದೆ ನಡೀಲಿಕ್ಕೆ, ಅವರ ಕೆಲಸಕ್ಕೆ ವಾಪಸ್ಸು ಹಿಂತಿರುಗಲಿಕ್ಕೆ ತುಂಬ ಸಹಾಯ ಆಗಿದೆ. ಸೊ ಇದು ನಾನು ಹೇಳೋದೇನೆಂದರೆ, ಎಲ್ಲರಿಗೆ ಇದು ಒಂದಲ್ಲ ಒಂದು ದಿವಸ ಕೆಲಸಕ್ಕೆ ಬರೋ ಬರ್ಬೋದು. ಅದಕ್ಕೆ ಈ ಇಲಿಜರೋವ್ ನಾವು ಎಲ್ಲರಿಗೆ ಟ್ರೈನಿಂಗ್ ಕೊಟ್ಟು ಎಲ್ಲ ಪೇಷಂಟ್ಗಳಿಗೆ ಏನಾದರೂ ಅಗತ್ಯ ಬಂದಲ್ಲಿ ಒಳ್ಳೆಯದಾಗಲಿಕ್ಕೋಸ್ಕರ ನಾವು ಇದನ್ನು ಈ ನಮ್ಮ ಸಿ ಎಮ್ ಇ ಅಂತ ಹೇಳ್ತೇವೆ, ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಷನ್, ಅವರ ನೇತೃತ್ವದಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಡೈರೆಕ್ಟರ್ ಅವರು ಸಹ ನಮಗೆ ತುಂಬ ಯಾವುದೇ ಒಂದು ಕೆಲಸ ಇದ್ದರೂ ಸಹ, ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಸಹ ನಮಗೆ ತುಂಬ ಅವರು ಸಹಯೋಗ ಕೊಟ್ಟು ನಮ್ಮನ್ನು ಯಾವಾಗಲೂ ಮುಂದೆ ಹೋಗಲಿಕ್ಕೆ ಹೆಲ್ಪ್ ಮಾಡಿದ್ದಾರೆ. ಇದನ್ನು ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ನಮಸ್ಕಾರ.
I utilize this time to thank the Kanachur Institute for helping this department to do it. Of course, I really congratulate our head of the department, Doctor Doctor Arif. Arif. He has taken a step to do something. In fact, uh, promoting the education in the field of orthopedics, which is very essential, like in the field of Ilizarov, is very, very important, because Ilizarov is, procedure is not done very much in our country. Of course, only very few people are doing in our country. Whereas it is a very, very important thing which is required in an open fracture in the present era where the high velocity trauma is very common. But even the juniors, even the seniors, and most of them are not really trained. As the Kanachur is known for doing a lot in, in the continuous medical education, in spreading the knowledge to the others, we are conducting another program. We have done many such programs in the past in pelviacetabular fractures and many things. And now, with the help of our, uh, head of the department, with the help of our dean sir, Doctor Shanavas Manipadi, And with the help of our chairman and directors, we are doing this thing, and we are very proud of it, that we, we, we are able to do some contribution to the society.
ಆಗಿಂದಾಗಿ ಈಗ ಸುಮಾರು ಹತ್ತು ವರ್ಷದಿಂದ ಈ ಪರಿಸರದಲ್ಲಿ ತುಂಬ ಹೆಮ್ಮರವಾಗಿ ಮಂಗಳೂರಿನಲ್ಲಿ ಬೆಳೆದು ನಿಂತಿರುವ ಒಂದು ಸಂಸ್ಥೆ. ಆಗಿಂದಾಗೆ ನಾವು ಇಂತಹ ಒಂದು ಕಾರ್ಯಾಗಾರವನ್ನು ಮೆಡಿಕಲ್ ವೈದ್ಯಕೀಯ ಪರವಾಗಿ ನಡೆಸ್ತಾ ಇದ್ದೇವೆ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಆಗಿಂದಾಗೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಮ್ಮ ಈ ಆರ್ಥೋಪೆಡಿಕ್ಸ್ ಡಿಪಾರ್ಟ್ಮೆಂಟ್ ಏನಿದೆ ಈಗ ತುಂಬ ಪ್ರಬುದ್ಧವಾದ ಡಿಪಾರ್ಟ್ಮೆಂಟ್. ಡಾಕ್ಟರ್ ಆರಿಫ್ ಇರಲಿ, ಡಾಕ್ಟರ್ ಅಮರ್ನಾಥ್ ಸಹ ಅವರಿದ್ದಾರೆ, ಡಾಕ್ಟರ್ ಜಲಾಲುದ್ದೀನ್, ಈ ಥರ ತುಂಬ ಯೂನಿಟ್ಗಳನ್ನು ಒಳಗೊಂಡ ಡಿಪಾರ್ಟ್ಮೆಂಟು. ಸೊ ಇವಾಗ ಇವರು ಈ ಎಲಿಜಾರೋ ಟೆಕ್ನಿಕ್ ಆವಾಗಲೇ ಈಗ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ರಷ್ಯನ್ ಟೆಕ್ನಾಲಜಿ, ಅದರ ಉಪಕರಣಗಳನ್ನು ಉಪಯೋಗಿಸಿ ಈ ರೋಗಿಗಳು ಸಾಮಾನ್ಯವಾಗಿ ಏನು ಆಕ್ಸಿಡೆಂಟ್ ಆಗಲಿ, ಏನೇ ಟ್ರಾಮಾ ಇರಲಿ, ಏನು ಬೋನ್ ಲಾಸ್ ಆಗಿರುತ್ತೆ, ಅಂಥ ಸಂದರ್ಭದಲ್ಲಿ ಈ ಒಂದು ಬೋನನ್ನು, ಈ ಒಂದು ಮೂಳೆಯನ್ನು ನೀಳವಾಗಿಸು ಉದ್ದನೆ ಮಾಡುವಂಥ ಈ ಒಂದು ಪರಿಕ್ರಮ ಏನಿದೆ, ಇದರ ಬಗ್ಗೆ ಈ ಅಸಾಮಿ ಎಂಬ ನ್ಯಾಷನಲ್ ಲೆವೆಲ್ ಅಸೋಸಿಯೇಷನ್ನ ಅಂಡರಲ್ಲಿ ಈ ಒಂದು ಕಾರ್ಯಾಗಾರ ನಡೀತಿದೆ. ತುಂಬ resourceful people from all over India ಇದರಲ್ಲಿ ಭಾಗವಹಿಸಲಿದ್ದಾರೆ. ಇದರಿಂದ ರೋಗಿಗಳಿಗೆ, ಡಾಕ್ಟರ್ಗಳಿಗೆ ಅಲ್ಲದೆ ಈ ಕಾರ್ಯಾಗಾರದಿಂದ ರೋಗಿಗಳಿಗೂ ಈ ಪರಿಸರದಲ್ಲಿ ತುಂಬ ಇವು ಉಪಯುಕ್ತವಾಗಲಿದೆ. ಎಲ್ಲರೂ ಭಾಗವಹಿಸಬೇಕು ಎಂದು ವಿನಂತಿಸ್ತಾ ಈ ಒಂದು ಕಾರ್ಯಕ್ರಮ ತುಂಬ ಸಕ್ಸಸ್ಫುಲ್ ಆಗಿ ನಡೆಯಲೆಂದು ನಮ್ಮ ಈ ಆರ್ಥೋಪೆಡಿಕ್ಸ್ ಡಿಪಾರ್ಟ್ಮೆಂಟಿಗೆ ನಾನು ಹಾರೈಸುತ್ತೇನೆ. ಅದೇ ರೀತಿ ನಮ್ಮ ಚೇರ್ಮ್ಯಾನ್, ಫೌಂಡರ್ ಚೇರ್ಮ್ಯಾನ್ ಏನಿದ್ದಾರೆ ಕಣಚೂರು ಮೋನರವರು, ಇಂಥ ಕಾರ್ಯಕ್ರಮ ಅವರ ನೇತೃತ್ವದಲ್ಲಿ ಅವರ ಮಗ ಮಿಸ್ಟರ್ ಅಬ್ದುಲ್ ರೆಹಮಾನ್ ಅವರು ಇಂಥ ಯಾವುದೇ ಡಿಪಾರ್ಟ್ಮೆಂಟ್ಗಳ ಈ ಇಂಥ ಕಾರ್ಯಕ್ರಮ ಇರಲಿ, ಸಿ ಎಮ್ ಇರಲಿ, ವರ್ಕ್ಶಾಪ್ ಇರಲಿ, ತುಂಬ ಪ್ರೋತ್ಸಾಹವನ್ನು ಅವರು ನೀಡುತ್ತಿದ್ದಾರೆ. ಇದರಿಂದ ಎಲ್ಲರಿಗೂ ಉಪಯೋಗವಾಗಲಿದೆ ಎಂದು ಹಾರೈಸುತ್ತಾ ನಾನು ಈ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.
Orthopedics, Kanachur Institute of Medical Sciences, in addition to the all the other allied uh, subjects in clinical subjects, is conducting a C M E or a continuous medical education program with hands-on workshop on Ilizarov methods of treatment in lower limbs, that is a traumatic scenario. As we all know, Ilizarov has method of treatment has its own advantages, even though we have the newer techniques of fixation of fractures, but still Ilizarov method has stood the test of time in the, uh, treatment of non-unions. That is, if the fracture does not heal or unite, With a specified or a, with an implant like plate or screws, definitely Ilizarov method of treatment is a way out. And these days we find that there are uh, road traffic accidents are very common. That too, uh, complex trauma is very tra- uh, common. So often we find patients coming with multiple fractures, a single bone shattered into pieces. At times we have seen patients bring the pieces of bone in their hand, patients bystanders rather, they bring the patient bone in their hand also, pieces of bone. In such cases wherein there is a bone loss and other, other and especially in a road traffic accident, the wound has a tendency to get infected because it's contaminated with the dust of road. Circumstances, it might be difficult to treat the patient with the routine methods of treatment, treatment, especially when there is a bone loss there. Definitely the limb, the thigh or the leg bone or any long bone can go into shortening of the limb and non-union of the fractures also. Above all, in road traffic in, uh, in road traffic accidents, infection is again a nuisance. Under such circumstances, the Ilizarov method of treatment comes as a boon in treating these patients, in filling up that gap which has been caused due to non-union of the bone. And also, if there is any infection, there is a saying that infection burns, uh, burns. Infection will be burnt in the fire of regeneration. Ilizarov method of treatment helps in regen-, bone regeneration. We can fill up the gaps which are caused due to non-union by, uh, Ilizarov method. We can also lengthen the bones if in case if they are shortened or if there is a bone loss due to a fracture or a, a road traffic accident, we can even lengthen those bones and correct that deformity which can occur with conventional treatment. We can even avoid infections with the, which can occur with other methods of treatment. So in other, what I mean to say is that Ilizarov is a bone uh, treat, uh, is the choice of treatment in infected non-united fractures, and also when there is a non-union, when the fracture doesn't unite, and when there is bone loss, this is a method of treatment. Accidents. So rather than uh, amputation, these days we have Ilizarov method of treatment with which we are able to save the limb rather than chop off the limb, which was done in olden days. So this is a very, uh, with these few words, I thank our management, our chairman sir, Doctor Haji Monu sir, for always being with us and supporting us in any of the new academic innovations or academic programs. At the same time, I would Like to express my deep sense of gratitude to our beloved director, who is young and dynamic and at the same, same time stood as a backbone and always helped us in every possible way to conduct any new modality of treatment or any academic programs for that matter. Thank you one and all.